ಡಾ. ಅಜಯಸಿಂಗ್ ಜನ್ಮದಿನದ ನಿಮಿತ್ತವಾಗಿ 51 ಮಾತೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ವಿದ್ಯಾರ್ಥಿಗಳಿಗೆ ಹಣ್ಣು ಹಂಪಲು ಹಾಗೂ ನೋಟ್ಬುಕ್ ಹಾಗೂ ಕಿಟ್ ವಿತರಣೆ. ಕಲ್ಯಾಣ್ ಕರ್ನಾಟಕ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷ ಹಾಗೂ ಅಭಿವೃದ್ಧಿಯ ಹರಿಕಾರ, ಯುವಕರ ಕಣ್ಮಣಿ, ಜೇವರ್ಗಿ ಮತಕ್ಷೇತ್ರದ ಶಾಸಕರಾದ ಡಾ. ಅಜಯ್ ಸಿಂಗ್ ಅವರ ಜನ್ಮದಿನವನ್ನು ಅಖಿಲ ಕರ್ನಾಟಕ ಡಾ. ಅಜಯ್ ಸಿಂಗ್ ಸಾಬ್ ಅಭಿಮಾನ ಬಳಗದ ವತಿಯಿಂದ ಡಾ. ಅಜಯ ಧರ್ಮಸಿಂಗ್ ಜಿ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಶ್ರೀ ಉದಯ್ ಪಾಟೀಲ್ ಅವರ ನೇತೃತ್ವದಲ್ಲಿ ಹಾಗೂ 51 ಜನ ಮಾತೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಶ್ರೀ ಯಲ್ಲಾಲಿಂಗ ನಿರ್ಗತಿಕರ ಮಕ್ಕಳ ಕುಟೀರ ಕೋಟನೂರ್ ಗ್ರಾಮದ ವಿದ್ಯಾರ್ಥಿಗಳಿಗೆ ಹಣ್ಣು ಹಂಪಲು ಹಾಗೂ ನೋಟ್ಬುಕ್ ಹಾಗೂ ಕಿಟ್ಗಳನ್ನು ನೀಡುವ ಮುಖಾಂತರ ವಿಶೇಷವಾಗಿ ಮಕ್ಕಳೊಂದಿಗೆ ಆಚರಣೆ ಮಾಡಲಾಯಿತು. ಅಭಿಮಾನಿ ಬಳಗದ ಅಧ್ಯಕ್ಷರು ಹಾಗೂ ಕಲಬುರಗಿ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದ ಶ್ರೀ ಉದಯ ಪಾಟೀಲ್ ಮತ್ತು ಶ್ರೀಧರ್ ನಾಗನಹಳ್ಳಿ, ಮಹೇಶ್ ಪಾಟೀಲ್, ಗುರುರಾಜ್ ನಾಟಿಕಾರ್, ಸಚಿನ್ ನಾಯ್ಕ್, ಅಶೋಕ್ ರೆಡ್ಡಿ, ಜಗನ್ ಹೊಸಮನಿ, ಮಲ್ಲಿಕಾರ್ಜುನ ಪಾಟೀಲ್, ದೀಪಕ್ ಬಬಲಾದ, ರವಿ ಸೂರ್ಯವಂಶಿ, ಜಾವೀದ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಡಾಕ್ಟರ್ ಅಜಯ್ ಸಿಂಗ್ ಅವರ 51ನೇ ವರ್ಷದ ಹುಟ್ಟುಹಬ್ಬದ ಈ ಎಲ್ಲ ಹಾಸ್ಟೆಲ್ನಲ್ಲಿ ಈ ಚೇರ್ಮನ್ ಅವರು ಬಳಗದವರು ಕೂಡಿಕೊಂಡು ಅದ್ದೂರಿಯಾಗಿ ಆಚರಣೆಯನ್ನು ಮಾಡಿದ್ದಕ್ಕಾಗಿ ಕಾಪಾಡಬೇಕು. ಹಾಗೂ ಉಡಿ ತುಂಬುದಾರರು ಉದಯ ಪಾಟೀಲ್. ನಮ್ಮ ಅಖಿಲ ಕರ್ನಾಟಕ ಇಂದು ಸುಂದರವಾಗಿರ್ತಕ್ಕಂಥ ವೇದಿಕೆಯ ಮುಂಭಾಗದಲ್ಲಿ ಇರ್ತಕ್ಕಂಥ ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ
ಮಕ್ಕಳಿಗೆ ಮತ್ತು ನಿರ್ಗತಿಕರಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಕಾಪಿ, ಪೆನ್ನು ಮತ್ತು ಉಡುಗೆ ತುಂಬುವ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇದು ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬ್ರ ಹುಟ್ಟುಹಬ್ಬವನ್ನು ನಾವು ವಿಶೇಷವಾಗಿ ನಮ್ಮ ಹಬ್ಬವನ್ನು ಎಂದು ಆಚರಿಸಿದೆವು. ನಮ್ಮ ಸಾಹೇಬರು ಪ್ರತಿ ವರ್ಷ ಕಲಬುರಗಿಯಲ್ಲಿ ಹುಟ್ಟುಹಬ್ಬ ಆಚರಿಸುತ್ತಿದ್ರು. ಈ ಸಲ ಶಿರಡಿಗೆ ಹೋಗಿ ಆಚರಿಸ್ಕೊಳ್ಳೋಕೆ ಹೋಗಿದ್ದಾರೆ. ಅದಕ್ಕೋಸ್ಕರ ಉದಯಣ್ಣವರು ಎಲ್ಲರೂ ನಾವು ಮಾತಾಡಿ ಅವ್ರು ಕರೆ ಮಾಡಿ ಈ ತರ ಮಾಡೋ ಒಳ್ಳೆ ಪ್ಲಾನ್ ಇದೆ, ಬಡ ಹುಡುಗರಿಗೆ ಒಳ್ಳೇದಾಗುತ್ತೆ, ಎಲ್ಲರಿಗೆ ಇದು ಆಗ್ತಂತ ಅಂತ ಹೇಳಿಕೆ ನಮಗೆ ಫೋನ್ ಕರೆ ಇಲ್ಲಿ ಬಂದೆವು. ಇಂದು
ನಮಗೆ ಬಹಳ ಒಂದು ಸಂತೋಷದ ದಿನ. ಯಾಕಪ್ಪ ಅಂತಂದ್ರೆ ಈ ಒಂದು ಸಂತೋಷದ ದಿನದ ಜೊತೆಗೆ ನಮಗೆ ಒಂಥರ ಹಬ್ಬದ ವಾತಾವರಣ. ಕಾರಣ ಏನಪ್ಪಾ ಅಂತಂದ್ರೆ ಅಜಾತ ಶತ್ರು ದಿವಂಗತ ಎನ್ ಧರಮ್ ಸಿಂಗ್ ಸಾಹೇಬರು, ಮಾಜಿ ಮುಖ್ಯಮಂತ್ರಿಗಳು, ಅವರ ಸುಪುತ್ರರಾಗಿರುವಂತಹ ಜನಪ್ರಿಯ ಶಾಸಕರಾಗಿರುವಂತಹ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬ್ ಅವರ 51ನೇ ಹುಟ್ಟುಹಬ್ಬದ ಅಂಗವಾಗಿ ಇಂದು ನಮ್ಮ ಒಂದು ಅಖಿಲ ಕರ್ನಾಟಕ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬ್ ಅಭಿಮಾನಿಗಳ ಸಂಘದ ವತಿಯಿಂದ ಈ ಒಂದು ಕಾರ್ಯಕ್ರಮ, ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ಈ ಒಂದು ಯಲ್ಲಾಲಿಂಗೇಶ್ವರ ನಿರ್ಗತಿಕ ಮಕ್ಕಳ ಕುಟೀರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಯಾಕಪ್ಪ ಸಾಹೇಬ್ರ ಹುಟ್ಟುಹಬ್ಬ ಬೇರೆ ಎಲ್ಲೆಲ್ಲೋ ಮಾಡ್ಬೋದಾಗಿತ್ತು, ಇಲ್ಲೇ ಯಾಕಂತ ಒಂದು ಪ್ರಶ್ನೆ ಬಂದಾಗ ಇದಕ್ಕೊಂದು ಇತಿಹಾಸ ಇದೆ. ಸಿದ್ದರಾಮೇಶ್ವರ ಒಂದು ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಯಲ್ಲಾಲಿಂಗೇಶ್ವರ ನಿರ್ಗತಿಕ ಮಕ್ಕಳ ಕುಟೀರ ಒಂದು ಸಂಸ್ಥೆಯನ್ನ ಅಜಾತ ಶತ್ರು ದಿವಂಗತ ಧರ್ಮಸಿಂಗ್ ಸಾಹೇಬರು, ಮಾಜಿ ಮುಖ್ಯಮಂತ್ರಿ ಧರ್ಮಸಿಂಗ್ ಸಾಹೇಬರು ಈ ಸ್ಕೂಲನ್ನ ಹುಟ್ಟಿಸಿದ್ದು ಕೂಡ ಅವರೇ. ಈ ಸ್ಕೂಲ್ ಹುಟ್ಟಿಸಿ ಬೆಳೆದಂತವರು ಧರ್ಮಸಿಂಗ್ ಸಾಹೇಬರು. ಇವತ್ತು ಅವರು ನಮ್ಮೊಂದಿಗೆ ಇಲ್ಲ, ಆದ್ರೆ ಅವರ ಆದರ್ಶಗಳು, ಅವರ ತತ್ವ ಸಿದ್ಧಾಂತಗಳು, ಅವರ ಮಾರ್ಗದರ್ಶನ ನಮ್ಮ ಜೊತೆಗಿದೆ. ಕಾರಣಾಂತರದಿಂದ ಬೇರೆ ಎಲ್ಲೂ ಮಾಡದೆ ಈ ಒಂದು ಶಾಲೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿರುವ ಉದ್ದೇಶ ಒಂದೇ ಒಂದು, ತಂದೆ ಹುಟ್ಟಿಸಿದಂತ ಶಾಲೆಯನ್ನ ತಂದೆಗೆ ತಕ್ಕ ಮಗನಾಗಿರುವಂತಹ ಜನಪ್ರಿಯ ಶಾಸಕರು, ಮುಗ್ಧ ಮನಸ್ಸಿನ ಶಾಸಕರಾಗಿರುವಂತಹ ಅಜಯ್ ಸಿಂಗ್ ಸಾಹೇಬರು ಈ ಸ್ಕೂಲನ್ನ ಬೆಳೆಸಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ಈ ಒಂದು ಶಾಲೆಯಲ್ಲಿ ನಾವು ಈ ಒಂದು ಹುಟ್ಟಹಬ್ಬವನ್ನ ಬಹಳ ಸಂಕ್ಷಿಪ್ತವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಇದ್ರ ಜೊತೆಗೆ ಈ ಒಂದು ಹುಟ್ಟಹಬ್ಬದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ಹುಟ್ಟಹಬ್ಬ ಅಂಗವಾಗಿ ಇದು 51ನೇ ಹುಟ್ಟುಹಬ್ಬ, ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರವರ 51ನೇ ಹುಟ್ಟುಹಬ್ಬದ ಅಂಗವಾಗಿ ಮುತ್ತೈದರನ್ನ ಒಂದು 51 ಮುತ್ತೈದರನ್ನ ಉಡಿ ತುಂಬುವ ಕಾರ್ಯಕ್ರಮ, ಅದ್ರ ಜೊತೆಗೆ ಈ ನಿರ್ಗತಿಕ ಮಕ್ಕಳಿಗೆ ಪೆನ್ನು ಮತ್ತು ನೋಟ್ಬುಕ್ ಕೊಡುವ ಒಂದು ಕಾರ್ಯಕ್ರಮ, ಹಣ್ಣು ಹಂಪಲು ಹಂಚುವಂತ ಒಂದು ಕಾರ್ಯಕ್ರಮ, ಅದ್ರ ಜೊತೆಗೆ ಇವತ್ತು ಈ ಒಂದು ಹುಟ್ಟುಹಬ್ಬದ ವಿಶೇಷತೆಯನ್ನ ಮಕ್ಕಳಿಗೆ ಸಿಹಿ ತಿನ್ನಿಸುವುದರ ಮೂಲಕ, ಅನ್ನ ಸಂತರ್ಪಣೆ ಮಾಡುವ ಮೂಲಕ ಇದೇ ಶಾಲೆಯಲ್ಲಿ ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಒಂದು ವಿಷಯ, ಏನಪ್ಪಾ ಅಂತಂದ್ರೆ, ನಾವು ಕೂಡ ಒಂದು 18 ವರ್ಷದಿಂದ ನಾನು ಸಾಹೇಬ್ರ ಫಲರಾಗಿದ್ದೀನಿ. ಕಾರಣ ಇಷ್ಟೇ, ತಮಗೆಲ್ಲ ಗೊತ್ತಿರಬೇಕು, ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಮಾಡದಿರುವಂತಹ ಕೆಲಸವನ್ನ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರು ಮಾಡಿದ್ದಾರೆ. ತಂದೆಗೆ ತಕ್ಕ ಮಗ, ತಂದೆಗೆ ತಕ್ಕ ಮಗ ಆಗಿರುವಂತಹ ಸಿನಿಮಾವನ್ನ ನಾನು ನೋಡಿದ್ದೆ. ಆದರೆ ತಂದೆಗೆ ತಕ್ಕ ಮಗ ಏನು ಹೆಂಗೆ ಇದಾರ ಅನ್ನೋದನ್ನ ಇವತ್ತು ನಾವು ನಿಜ ಜೀವನದಲ್ಲಿ ನಾನು ದಿನಾಲು ನೋಡ್ತಾ ಇರ್ತೇನೆ. ಯಾಕಪ್ಪ ಅಂತಂದ್ರೆ ಈ ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ, ಜೇವರ್ಗಿ ಮತಕ್ಷೇತ್ರ ಪ್ರತಿಯೊಬ್ಬರ ಬಗ್ಗೆ, ಜಿಲ್ಲೆಯ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ ಎಷ್ಟು ಕಾಳಜಿ ತಪ್ಪ ಅಂದ್ರೆ ದೊಡ್ಡ ಸಾಹೇಬರಿಗೆ, ಧರ್ಮ ಸಾಹೇಬರಿಗೆ, ಅದ್ರ 2% ಕಾಳಜಿ ಇವತ್ತು ಡಾಕ್ಟರ್ ಅಜಯ್ ಸಾಹೇಬ್ರಿಗೆ ಇದೆ. ಯಾಕೆ ಮಾತು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ ಬಂಧುಗಳೇ, ತಾಯಂದ್ರೆ, ಇಡೀ ರಾಜ್ಯದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಮಾಡದಿರುವಂತಹ ಕೆಲಸ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರು ಮಾಡಿದ್ದಾರೆ. ಅದೇನಪ್ಪಾ ಅಂತ ಕೇಳಿದ್ರೆ, ತಾಯಂದ್ರೆ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಎನ್ನುವುದನ್ನ ತಮ್ಮ ಸ್ವಂತ ದುಡ್ಡಿನಲ್ಲಿ ತಮ್ಮ ಹೊಲವನ್ನು ಕೊಟ್ಟು ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಮಾಡುವಂತ ಏಕೈಕ ಶಾಸಕ ಅಂದ್ರೆ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರು. ಇದ್ರ ಜೊತೆಗೆ ಇನ್ನೊಂದು ವಿಶೇಷತೆ, ಇವತ್ತು ತಾವೆಲ್ಲ ನೋಡಿದ್ರಿ, ಸಿದ್ದರಾಮೇಶ್ವರ ಮಠ, ನಮ್ಮ ಮುರುಗೇಂದ್ರ ಮುತ್ತೋರ ಮಠ ನೋಡಿದ್ರಿ. ಪ್ರತಿಯೊಂದು ಮಠದ ಒಂದು ಅಂಡರ್ನಲ್ಲಿ ಕಲ್ಯಾಣ ಮಂಟಪ ಇರುತ್ತೆ. ಎಷ್ಟೋ ರಾಜಕಾರಣಿಗಳ ಅವರ ಇದರಲ್ಲಿ ಕಲ್ಯಾಣ ಮಂಟಪ ಇರುತ್ತೆ. ನೀವು ಮಠಾಧೀಶರು ತಗೊಳ್ಳಿ, ರಾಜಕೀಯ ವ್ಯಕ್ತಿಗಳು ತಗೊಳ್ಳಿ, ಸಾಮಾಜಿಕ ಕಾರ್ಯಕರ್ತರು ತಗೊಳ್ಳಿ, ಅಥವಾ ಅಗರ್ಭ ಶ್ರೀಮಂತರ ಬಗ್ಗೆ ತಗೊಳ್ಳಿ, ಆದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಉಚಿತವಾಗಿ ಕಲ್ಯಾಣ ಮಂಟಪವನ್ನು ಕಟ್ಟಿಸಿದಂತ ಏಕೈಕ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರು. ಬಂಧುಗಳೇ, ಅದ್ರ ಜೊತೆ ಜೊತೆಗೆ ಬರೀ ಕಲ್ಯಾಣ ಮಂಟಪ ಫ್ರೀ ಕೊಟ್ಟಿಲ್ಲ ಅವರು, ಅದ್ರ ಜೊತೆಗೆ ಆ ಮದುವೆಗೆ ಬೇಕಾಗುವಷ್ಟು ಅನ್ನ, ಎಷ್ಟು ಬೇಕು ಅಕ್ಕಿ ಕೂಡ ಫ್ರೀ ಕೊಡ್ತಾರೆ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರು. ನಮ್ಮ ಮೀಡಿಯಾ ಮಿತ್ರ ಆಗಿರ್ಬೋದು, ಈ ಒಂದು ವೇದಿಕೆ ಮೇಲೆ ಆಸೀನರುವಂತ ನಮ್ಮ ತಾಯಂದ್ರಾಗಿರ್ಬೋದು, ನಮ್ಮ ಹಿರಿಯರಾಗಿರ್ಬೋದು, ತಮಗೂ ವಿಷಯ ಗೊತ್ತಿರಬೇಕು. ತಾವು ನಿಜವಾಗ್ಲೂ ಇಲ್ಲೆಲ್ಲ ಮೀಡಿಯಾದವರಿದ್ದಾರೆ, ದಯವಿಟ್ಟು ತಾವು ಕೇಳಿ, ನಮ್ಮ ರಾಜ್ಯದಲ್ಲಿ ಈ ತರ ಉಚಿತ ಸೇವೆ ಕೊಟ್ಟಿರುವಂತ ಒಬ್ಬಾದ್ರೂ ಶಾಸಕ ಆಗ್ಲಿ, ಒಬ್ಬ ರಾಜಕಾರಣಿ ಆಗ್ಲಿ, ಒಬ್ಬ ಮಠಾಧೀಶ ಯಾರಾದ್ರೂ ಇದ್ದಾರಾ?
ಅಂತ ಒಂದು ಸೇವೆ ಡಾ. ಅಜಯಸಿಂಗ್ ಸಾಹೇಬರು ಕೊಡ್ತಾ ಇದ್ದಾರೆ. ಆ ಒಂದು ಖುಷಿ, ಆ ಒಂದು ಸಂತೋಷ ನಮಗೆ ಇವತ್ತು ಹಬ್ಬದ ವಾತಾವರಣ ಮೂಡಿಸಿದೆ. ಅವ್ರ ಹುಟ್ಟುಹಬ್ಬ ಅಂತಂದ್ರೆ ಒಂಥರ ಹಬ್ಬ ಇದ್ದಂಗೆ ನಮಗೆ ಬಂಧುಗಳೇ. ಅದ್ರ ಜೊತೆ ಜೊತೆಗೆ ಇನ್ನೊಂದು ಈ ಒಂದು ಶಾಲೆಯ ವಿಶೇಷತೆ ಒಂದು ಹೇಳಕ್ ಮರ್ತು ಬಿಟ್ಟಿದೆ. 2009ರಲ್ಲಿ ಈ ಒಂದು ಸಂಸ್ಥೆಯನ್ನ ಧರ್ಮ ಸಾಹೇಬ್ರ ಮುಖಾಂತರ ಹುಟ್ಟು, ಇದಕ್ಕೆ ಕಾರಣ ಧರ್ಮ ಸಾಹೇಬರು. 2009ರಿಂದ ಇವತ್ತಿನವರೆಗೂ ಕೂಡ ಸಾರಿ 1992 92ರಲ್ಲಿ ಸ್ಥಾಪನೆ, 2000 ಕಲ್ಯಾಣರಾವ್ ಈ ಒಂದು ಸಂಸ್ಥೆಯ ಮೂಲ ಸ್ಥಾಪಕರಾಗಿರುವಂತಹ ಕಲ್ಯಾಣರಾವ್ ಅವರು ತೀರಿದ ನಂತರ ಈ ಸ್ಕೂಲನ್ನು ಅವರ ಮಗನಾಗಿರುವಂತಹ ಶ್ಯಾಮ್ ಕುಮಾರ್ ಅವರು ಯಾವ ಮಟ್ಟಿಗೆ ಬೆಳೆಸ್ತಾ ಇದ್ದಾರಪ್ಪ ಅಂತಂದ್ರೆ, ಅವರು ಕೆಲವೊಂದು ಟೈಮ್ ಉಪವಾಸ ಬೀಳ್ತಾರೆ, ಆದ್ರೆ ಇಲ್ಲಿರುವಂತಹ ಈ ನಿರ್ಗತಿಕ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಉಪವಾಸ ಬೀಳೋದಿಲ್ಲ. ಅವರಿಗೆ ಅವರ ಒಂದು ವಿದ್ಯಾಭ್ಯಾಸ, ಅವರ ಒಂದು ಆರೋಗ್ಯ, ಪ್ರತಿಯೊಂದಕ್ಕೂ ಕೂಡ ಅವರ ಒಂದು ಸೇವೆ ನಿರಂತರವಾಗಿ ನಡೆಯುವಂತಹ ಸೇವೆ ಈ ಒಂದು ಶಾಲೆಯಲ್ಲಿ, ಈ ಒಂದು ಸಂಸ್ಥೆಯಲ್ಲಿ ನಡ್ತಾ ಇದೆ. ಶರಣಪ್ಪ ಅವರಿಗೆ ಆರೋಗ್ಯವೂ ಕೂಡ ಸರಿ ಇರದೇ ಇದ್ದರೂ ಕೂಡ, ಅವರ ಹಾಸ್ಪಿಟಲ್ ಇದ್ದರೂ ಕೂಡ ಈ ಮಕ್ಕಳಿಗೆ ಯಾವುದೂ ಕಡಿಮೆ ಇಲ್ಲಾರ್ದಂಗ ಈ ಒಂದು ಶಾಲೆ, ಈ ಸಂಸ್ಥೆಯನ್ನು ಅವರು ಬೆಳೆಸ್ತಾ ಬಂದಿದ್ದಾರೆ. ಎಷ್ಟೋ ಜನ ಮಕ್ಕಳು ಅವರ ತಂದೆ ತಾಯಿಯಂದರು 1 ವರ್ಷ 2 ವರ್ಷ ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ ಹಾಕ್ತಾರೆ. ಮುಂದೆ ಅದೇ ಸ್ಕೂಲಲ್ಲಿ ಓದ್ಸಕ್ಕೆ ಆಗ್ಲಾರ್ದಂತ ತಂದೆ ತಾಯಿಗಳು ಈ ಸಂಸ್ಥೆಯಲ್ಲಿ ಎಷ್ಟೋ ಜನ ಮಕ್ಕಳನ್ನ ತಂದು ಬಿಟ್ಟಿದ್ದಾರೆ. ಅಂತ ಮಕ್ಕಳ ಪೋಷಣೆ, ಅವರ ವ್ಯಾಸಂಗ, ಅವರ ಅಭಿವೃದ್ಧಿ ಶರಣಪ್ಪರು ಮಾಡ್ತಾ ಇದ್ದಾರೆ. ಆ ಒಂದು ಕಾರಣದಿಂದ ಈ ಸಂಸ್ಥೆಗೆ ನಮ್ದು ಏನೇ ಸಹಾಯ ಇದ್ರೂ ಕೂಡ ನಮ್ಮ ಸಹಾಯ ಇರುತ್ತೆ. ಅದ್ರ ಜೊತೆ ಜೊತೆಗೆ ನಮ್ಮ ನೆಚ್ಚಿನ ಶಾಸಕರಾಗಿರುವಂತ ಅಜಾತ ಶತ್ರು ಡಾ. ಅಜಯಸಿಂಗ್ ಸಾಹೇಬರು ಕೂಡ ಈ ಒಂದು ಶಾಲೆಯನ್ನ ಈ ಒಂದು ಅಭಿವೃದ್ಧಿ ಗೊಳಿಸ್ಬೇಕಂತ, ಸೊ ಹೀಗಾಗಿ ಬೆಳೆಸ್ಬೇಕಂತ ನಾವು ಸಾಹೇಬರು ಕೂಡ ಮಾತಾಡ್ಬಿಟ್ಟು ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ನಿರ್ಗತಿಕ ಮಕ್ಕಳನ್ನ ಈ ಶಾಲೆಗೆ ಸೇರ್ಪಡೆ ಮಾಡೋದ್ರ ಮೂಲಕ ಇವರ ಒಂದು ವಿದ್ಯಾಭ್ಯಾಸ ಆಗಲಿ, ಇವರ ಬೆಳವಣಿಗೆಗೋಸ್ಕರ ನಾವೆಲ್ಲ ಸತತವಾಗಿ ಪ್ರಯತ್ನ ಮಾಡ್ತೀವಿ. ಇದ್ರ ಜೊತೆ ಜೊತೆಗೆ ನಿತಿನ್ ಗುತ್ತೇದಾರ್ ಅವರು ಅಲ್ಲಪ್ಪ ಕೂಡ ಈ ಒಂದು ಬಿಲ್ಡಿಂಗ್ಗೋಸ್ಕರ ಅವರು ಕೂಡ ಫಂಡ್ ಕೊಟ್ಟಿದ್ದಾರೆ. ನಾವು ಕೂಡ ನಮ್ಮ ಸಾಹೇಬರಿಗೆ ಮನವೊಲಿಸಿ ಈ ಒಂದು ಸಂಸ್ಥೆಯನ್ನ ಅಭಿವೃದ್ಧಿ ಮಾಡುವಗೋಸ್ಕರ ನಾವು ಅವ್ರ ಹತ್ರ ಕೇಳ್ತೀವಿ.